ಲೋಕಸಭೆ ಚುನಾವಣೆಗೆ ಕಾಂಗ್ರೆಸ್ ಭರ್ಜರಿ ತಯಾರಿ. ನಾಳೆಯೂ ಕೆಪಿಸಿಸಿ ಕಚೇರಿಯಲ್ಲಿ ಹೈ ವೋಲ್ಟೇಜ್ ಸಭೆ. ದೆಹಲಿಗೆ ಆಗಮಿಸುವಂತೆ ಕೈ ನಾಯಕರಿಗೆ ಬುಲಾವ್. ಕಾಂಗ್ರೆಸ್ನಲ್ಲಿ ಮುಂದುವರಿದ ಡಿಸಿಎಂ ಗುದ್ದಾಟ, ನಾಯಕರ ಜೊತೆ ಸುರ್ಜೇವಾಲಾ ಮಾತುಕತೆ. ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಉಪಮುಖ್ಯಮಂತ್ರಿ ಪಟ್ಟ ನೀಡೋಕೆ ಆಗ್ರಹ. ಬೆಂಗಳೂರು, ಮಂಡ್ಯ, ವಿಜಯನಗರದಲ್ಲಿ ಲೋಕ ರೇಡ್. ಆದಾಯ ಮೀರಿ ಆಸ್ತಿ ಗಳಿಸಿದ್ದ ಅಧಿಕಾರಿಗಳಿಗೆ ಶಾಕ್. ಬೆಂಗಳೂರಿನಲ್ಲಿ ಲಕ್ಷ ಲಕ್ಷ ಹಣ, ಬೆಳ್ಳಿ, ಚಿನ್ನ ಪತ್ತೆ. ಮಧ್ಯಾಹ್ನ ಬಿಡುಗಡೆ, ಸಂಜೆ ಮತ್ತೆ ಜೈಲು. ಕರವೇ ಅಧ್ಯಕ್ಷ ನಾರಾಯಣಗೌಡಗೆ ಮತ್ತೆ ಸಂಕಷ್ಟ. ನಾಳೆಯಾದರೂ ಸಿಗುತ್ತಾ ಕರವೇ ಅಧ್ಯಕ್ಷರಿಗೆ ಜಾಮೀನು? ಎಲಿಜಬೆತ್ ಬೋರ್ನ್ ಪ್ರಧಾನಿ ಸ್ಥಾನಕ್ಕೆ ರಾಜೀನಾಮೆ. ಫ್ರಾನ್ಸ್ ನೂತನ ಅಧ್ಯಕ್ಷರಾಗಿ ಗೆಬ್ರಿಯಲ್ ಅಟ್ಟಲ್ ಆಯ್ಕೆ. ಪ್ರಧಾನಿ ಹುದ್ದೆಗೇರಿದ ವಿಶ್ವದ ಮೊದಲ ಸಲಿಂಗ ಕಾಮಿ.